ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾದೇವಿ ಸರ್ವಭೂತೇಷು ರೇಣುಕಾ ಯಲ್ಲಮ್ಮ ದೇವಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯ ಭಕ್ತಾದಿಗಳಲ್ಲಿ ವಿಶೇಷವಾದಂಥ ವಿನಂತಿ. ಶ್ರೀ ಕ್ಷೇತ್ರ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಿಕ್ಕ ಸವದತ್ತಿ ಎಂದು ಹೆಸರು ಪಡೆದಿರುವ ಈ ಒಂದು ಕ್ಷೇತ್ರದಲ್ಲಿ ಬಿ ಟಿ ಎಂ ಲೇಔಟಲ್ಲಿ ವಿಧಾನಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಆ ತಾಯಿ ನೆಲೆಸಿದ್ದಾರೆ. ನಮ್ಮ ಹೆಸರು ವಿಶೇಷವಾಗಿ ನವೀನ್ ಶರ್ಮಾ ಅಂತ. ನಾವು ಘಾಟಿ ಸುಬ್ರಹ್ಮಣ್ಯದಿಂದ ಬಂದಿದ್ದೇವೆ. ಇವರು ಮಹೇಶ್ ದೀಕ್ಷಿತ್ ಅಂತನ್ಬಿಟ್ಟು, ಇವರು ಸುನೀಲ್ ಶರ್ಮಾ ಅಂತನ್ಬಿಟ್ಟು ಇಲ್ಲಿನ ಪ್ರಧಾನ ಅರ್ಚಕರು. ಈ ತಾಯಿಯ ಒಂದು ವಿಶೇಷತೆ ಐತಿಹಾಸಿಕ ಇಪ್ಪತ್ತ್ನಾಲ್ಕು ವರ್ಷದಿಂದ ಈ ಒಂದು ಸ್ಥಳದಲ್ಲಿ ಅಮ್ಮನವರು ವಿಶೇಷವಾಗಿ ಇಲ್ಲಿ ಶಕ್ತಿಯನ್ನು ನೆಲೆಸಿ ಎಲ್ಲ ಭಕ್ತಾದಿಗಳಿಗೂ ಸಹ ಆಶೀರ್ವಾದವನ್ನು ಮಾಡಬೇಕು ಅಂತ ಆ ತಾಯಿ ಇಲ್ಲಿ ನೆಲೆಸಿದ್ದಾರೆ. ಮೊದಲನೇ ವರ್ಷ ನಾವು ಕಂಡಂತೆ ಇಲ್ಲಿ ಒಂದು ಹದಿನೈದು ಅಡಿಗೆ ಒಂದು ಹತ್ತು ಅಡಿಯಲ್ಲಿ ಚಿಕ್ಕ ಒಂದು ದೇವಸ್ಥಾನದಾಗಿ ಇದ್ದಂಥ ಒಂದು ದಿನಗಳಲ್ಲಿ ನಾವು ಬಂದು ಪೂಜೆ ಮಾಡಿದ್ದೀವಿ. ಆವಾಗೂ ಕೂಡ ಹೀಗೆ ಬರ್ತಾ ಬರ್ತಾ ವರ್ಷ ವರ್ಷ ಆ ತಾಯಿಯ ಅನುಗ್ರಹದಿಂದ ಒಂದು ವಿಶೇಷವಾದಂಥ ದೊಡ್ಡ ಕ್ಷೇತ್ರವಾಗಿ ಇವತ್ತು ನಿಂತಿದೆ. ಹುಬ್ಬಳ್ಳಿ ಧಾರವಾಡ ಹತ್ರ ದೊಡ್ಡ ಸವದತ್ತಿ ಅಂತ ಯಲ್ಲಮ್ಮ ದೇವಿಯ ದೇವಸ್ಥಾನ ತಮಗೆಲ್ರಿಗೂ ಗೊತ್ತೇ ಇರುತ್ತೆ. ಅದೇ ರೀತಿ ಎರಡನೇ ಕ್ಷೇತ್ರ ಆಗಿ ಇಲ್ಲಿ ಚಿಕ್ಕ ಸವದತ್ತಿ ಅಂತ ಹೆಸರು ಪಡೆದು ಆ ತಾಯಿ ಇಲ್ಲಿ ನೆಲೆಸಿದ್ದಾರೆ. ಸಾವಿರಾರು ಜನಗಳು ಭಕ್ತಾದಿಗಳು ಇಲ್ಲಿ ಬಂದು ಆ ತಾಯಿಯ ಅನುಗ್ರಹದಿಂದ ವಿಶೇಷವಾದಂಥ ಮುತ್ತೈದೆ ಸುಮಂಗಲಿಯತ್ವವನ್ನು ಪಡೆದಿದ್ದಾರೆ. ಮದುವೆ ಆಗದಿರ ಇರತಕ್ಕಂಥವರಿಗೆ ಮದುವೆ, ಸಂತಾನ ಭಾಗ್ಯ ಇರದಿರ ಇರತಕ್ಕಂಥವರಿಗೆ ಸಂತಾನ ಭಾಗ್ಯ, ವಿದ್ಯಾ ಬುದ್ಧಿ ಸುಖ ಶಾಂತಿ ನೆಮ್ಮದಿಯನ್ನು ತಾಯಿ ಕೊಡ್ತಾ ಇದ್ದಾರೆ. ಇಲ್ಲಿ ಬಿ ಟಿ ಎಂ ವಿಧಾನಸೌಧ ಕ್ಷೇತ್ರದ ತಾವರೆಕೆರೆ ಚಿಕ್ಕ ಸವದತ್ತಿ ಎಂದು ಪಡೆ ಹೆಸರು ಪಡೆದಿರುವ ಈ ಒಂದು ಕ್ಷೇತ್ರದ ಸಚಿವರಾದಂತಹ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರ ಆಶೀರ್ವಾದದಿಂದ ಅವರ ಶಿಷ್ಯರಾದಂಥ ಮಾಜಿ ಕಾರ್ಪೊರೇಟರ್ ಹಾಗೂ ಚೇರ್ಮನ್ ಆಗಿರತಕ್ಕಂಥ ನಮ್ಮ ಮುನಿರಾಜು ಸಾಹೇಬರ ಒಂದು ವಿಶೇಷ ಸ್ಥಾನದಿಂದ ಈ ಒಂದು ಜಾಗದಲ್ಲಿ ಆ ತಾಯಿಯ ವಿಶೇಷ ಪೂಜೆಗಳು ಹೆಚ್ಚಿನ ರೀತಿಯಲ್ಲಿ ನಡೀತಾ ಬರ್ತಾ ಇದೆ. ವರ್ಷಕ್ಕೆ ಶಿವರಾತ್ರಿ, ನವರಾತ್ರಿ, ದಸರಾ ಮಹೋತ್ಸವ, ವಾರ್ಷಿಕೋತ್ಸವ ಅಂಗವಾಗಿ ವಿಶೇಷ ಯಜ್ಞ ಯಾಗಾದಿಗಳನ್ನ ಅವರು ಇಲ್ಲಿ ನಡೆಸ್ತಾ ಬರ್ತಾ ಇದ್ದಾರೆ. ಈ ಒಂದು ವಾರ್ಷಿಕೋ ಇಪ್ಪತ್ತ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ನಾಳೆ ಮೇ ತಿಂಗಳು ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಆ ತಾಯಿಯ ವಿಶೇಷವಾದಂಥ ವಾರ್ಷಿಕೋತ್ಸವ ಅಂಗವಾಗಿ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಜನ ಪುರೋಹಿತರ ಒಂದು ಆಧ್ವರ್ಯದಲ್ಲಿ ಈ ಒಂದು ಸ್ಥಳದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಅದರಲ್ಲಿ ಪ್ರಧಾನ ಘಟ್ಟವಾಗಿ ಚಂಡೀ ಯಾಗವನ್ನು ಏರ್ಪಡಿಸಿದ್ದಾರೆ. ಚಂಡೀ ಯಾಗ ಅಂತಂದರೆ ಸಾಮಾನ್ಯವಾಗಿ ತಾವೆಲ್ಲ ನೋಡಿರ್ತೀರ, ಎಲ್ಲ ಕಡೆ ಚಂಡೀ ಯಾಗಗಳು ನಡೀತಾ ಇರುತ್ತೆ. ಇಲ್ಲಿ ವಿಶೇಷವಾಗಿ ಆ ತಾಯಿಗೆ ಮಹಾಪೂರ್ಣಾಹುತಿಯಲ್ಲಿ ಮುನ್ನೂರ ಒಂದು ರೀತಿ ಮಹಾಪೂರ್ಣಾಹುತಿಗಳು, ವಿಶೇಷವಾಗಿ ಅಮ್ಮನವರಿಗೆ ಹದಿಮೂರು ಅಧ್ಯಾಯದ ಮರದ ಬಾಗಿನಗಳು, ರೇಷ್ಮೆ ಸೀರೆ, ಮಾಂಗಲ್ಯ ಎಲ್ಲವನ್ನು ಆ ತಾಯಿಗೆ ಹೋಮದ ಅಗ್ನಿ ರೂಪದಲ್ಲಿ ಅರ್ಪಣೆ ಮಾಡುವಂಥ ಒಂದು ದೊಡ್ಡ ಯಾಗ. ಒಂಬತ್ತು ಜನ ಸುಮಂಗಲಿಯರು, ಒಂಬತ್ತು ಜನ ಕನ್ಯಾ ಮುತ್ತೈದೆಯರು, ಒಬ್ಬ ಬ್ರಾಹ್ಮಣ ದಂಪತಿಯರಿಗೆ ಪೂಜೆ ಎಲ್ಲ ಕಾರ್ಯಕ್ರಮವನ್ನು ಕೂಡ ವಿಶೇಷವಾಗಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ಸುಮಾರು ಅಂದಾಜು ಒಂದು ಹತ್ತು ಸಾವಿರ ಜನ ಭಕ್ತಾದಿಗಳು ಇಲ್ಲಿ ಬಂದು ಆ ತಾಯಿಯ ದರ್ಶನ ಪಡಿತಾರೆ. ಆ ಮಹಾಪೂರ್ಣಾವತಿಯಲ್ಲಿ ಎಲ್ಲರೂ ಇರ್ತಾರೆ. ವಿಶೇಷವಾಗಿ ಅನ್ನದಾನವನ್ನು ಸಹ ಎಲ್ಲ ಭಕ್ತಾದಿಗಳಿಗೂ ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಇಂಥ ಒಂದು ವಿಶೇಷವಾದಂಥ ಕಾರ್ಯ ಮತ್ತೊಮ್ಮೆ ಮಗದೊಮ್ಮೆ ಇರುಭಾಗ್ಯ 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 ಎಂದಂತೆ ಇದು ಸಿಗ್ತಾ ಇರೋದು ನಮ್ಮೆಲ್ಲರ ಭಾಗ್ಯ ಆಗಿದೆ. ಎಲ್ಲರೂ ಸಹ ಶುಕ್ರವಾರದಂದು ಹೆಚ್ಚಿನ ರೀತಿಯಲ್ಲಿ ಬಂದು ಆ ತಾಯಿಯ ಒಂದು ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ದೇವಸ್ಥಾನದ ವತಿಯಿಂದ ಎಲ್ಲರಿಗೂ ಸಹ ಪ್ರಾರ್ಥನೆ. ನಮಸ್ಕಾರ.